ನಮ್ಮನ್ನ ಮತ್ತೆ ಹಿಂದೂ ವರ್ಗದಲ್ಲಿರುವ ನಮ್ಮ ಬ್ರದರ್ಸ್ಗೆ ನೀವು ಉಪಯೋಗಿಸ್ಕೊಂಬೇಡಿ ಅಂತ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತಾ ಇದ್ದೀನಿ.
ಇದು ಜನರನ್ನ ಡೈವರ್ಟ್ ಮಾಡೋ ಸ್ಟ್ರಾಟಜೀಸ್ ಆಗುತ್ತೆ. ಯಾವುದೇ ಸರ್ಕಾರ ಅವ್ರು ಯಾವ್ದಾದ್ರು ಸಂಕಷ್ಟಕ್ಕೆ ಇಲಕಾದಾಗ ಜನರನ್ನ ಡೈವರ್ಟ್ ಮಾಡೋದಕ್ಕೆ ಈ ಥರ ಇಶ್ಯೂಗಳನ್ನ ರೈಸ್ ಮಾಡ್ತಾರೆ. ಐದರ್ ಬಿಜೆಪಿ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು. ಈ ವ್ಯವಸ್ಥೆ ಏನಾಗ್ತಾ ಇದೆ ಇವತ್ತು, ತುಷ್ಟೀಕರಣ ರಾಜಕಾರಣದಿಂದ ಸಾಮಾನ್ಯ ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ. ತುಷ್ಟೀಕರಣ ಅಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ ಅಂತಾನೆ ನಾವು ಕರಿತೀವಿ. ಇದರಿಂದ ಎಷ್ಟೋ ಕಡೆ, ಒಂದ್ ನಿಮಿಷ ತಾಳಿ ಸ್ವಾಮಿ, ನಾವು ಮಾತಾಡ್ತೀವಿ.
ನಿಮ್ಮ ಆಮ್ ಆದ್ಮಿ ಪಾರ್ಟಿ ಮಾಡ್ತಾ ಇರೋದೇ ಅದೇ ಅಲ್ರಿ?
ಇವತ್ತು ಈ ದೇಶದಲ್ಲಿ ಬಿಜೆಪಿ ಅವರು ಮುಸ್ಲಿಮ್ಸ್ ಬಗ್ಗೆ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ, ಅಥವಾ ಕಾಂಗ್ರೆಸ್ ಅವರು ಬಿಜೆಪಿ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ, ಅಥವಾ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ ಅಂತ ರೈಸ್ ಮಾಡ್ತಾ ಇದ್ದೀರಾ. ಆದ್ರೆ ಇವತ್ತು ನಮ್ಮ ಭಾರತೀಯರು ಅಮೆರಿಕಕ್ಕೆ ಹೋಗ್ತಾರೆ, ಕಮಲಾ ಹ್ಯಾರಿಸ್ ಅಲ್ಲಿ ಪ್ರೆಸಿಡೆಂಟ್ ಎಲೆಕ್ಷನ್ ನಿಂತ್ಕೋತಾರೆ, ಅಲ್ಲಿ ವಿವೇಕ್ ರಾಮಸ್ವಾಮಿ ಇವತ್ತು ಒಂದು ರಿಪಬ್ಲಿಕ್ ಪಾರ್ಟಿನಲ್ಲಿ ವಿನ್ ಆಗ್ತಾರೆ, ಒಂದು ಹೈಯರ್ ಪೋಸ್ಟ್ ತಗೋತಾರೆ. ಆದ್ರೆ ನಾವು ಭಾರತೀಯರು ಇನ್ನೂ ಹಿಂದೂ ಮುಸ್ಲಿಂ ಅಂತ ಕಚ್ಚಾಡ್ತಾ ಇದೀವಿ. ನಮ್ಗೆ ಅಸಹ್ಯ ಆಗ್ಬೇಕು ಈ ವ್ಯವಸ್ಥೆನ ನಾವು ಇಲ್ಲಿ ತಂದು ನಾವು ಡಿಬೇಟ್ ಮಾಡ್ತಾ ಇರೋದಕ್ಕೆ. ನಾವು ಫಸ್ಟ್ ಈ ದೇಶದಲ್ಲಿ ನ್ಯಾಯ ಕೊಡೋದಕ್ಕೆ ಮುಂದುವರಿಬೇಕು. ಕೋರ್ಟ್ಗಳು ಜಾಸ್ತಿ ಆಗ್ಬೇಕು, ಅದನ್ನ ಫಸ್ಟ್ ಮಾಡಬೇಕು. ಕೋರ್ಟ್ಗಳ ಸಂಖ್ಯೆ ತುಂಬಾ ತೀರಾ ಕಡಿಮೆ ಇದೆ. ರೇಪಿಸ್ಟ್ಗಳು, ಕೊಲೆಗಾರಗಳು, ಇಂಥವ್ರುಗಳು ಇವತ್ತು ಈ ದೇಶನ ಆಳ್ತಾ ಇದ್ದಾರೆ, ಅದು ಬಂದಾಗಬೇಕು. ಅಫಿಷಿಯಲ್ಸ್ ಫಸ್ಟ್ ಎಂಟ್ರಿ ಆಗ್ಬೇಕು. ಎಲ್ಲಿ ವಿದ್ಯಾರ್ಥಿಗಳು, educated should enter to the politics and change the nation and divide this and stop this.
ಒಂದ್ ನಿಮಿಷ.
ಏನೋ.
ಅದಕ್ಕೋಸ್ಕರ ಸಿದ್ದರಾಮಯ್ಯನವರು ತನ್ನ ಕುರ್ಚಿ.